ನಾನು ಮೇಡಮ್.
ಹಲೋ.
ಹೊಸದಾಗಿರೋದು ಚಳಿಗಾಲಕ್ಕೆ ತಗೊಂಬಂದಿದ್ದೀರಾ?
ಹೊಸದಾಗಿರೋದು ಚಳಿಗಾಲಕ್ಕೆ ತಗೊಂಡ್ ಬಂದಿದ್ದೀನಿ. ಸೊ ಇವತ್ತೇನ್ ನೋಡ್ತಿದ್ದೀರಾ, ಇದು ಬಂದು ಪೀಸ್ ವಿಂಟರ್ ವೇರ್ ಅಂತ ಹೇಳ್ಬೋದು. ಇದು ಬಂದು limited stock, forty four piece ready ಸ್ಟಾಕಲ್ಲಿ available ಇದೆ.
Okay.
Last time ತಂದಿದ್ದು completely sold out, single piece available ಇಲ್ಲ. So six fifty nine rupees sold out ಆಗಿದೆ. ಇದು ಬಂದು price five sixty nine rupees, ಅದಕ್ಕಿಂತ hundred Rupees ಕಡಿಮೆ, Budget friendly range.
Four five sixty nine. Okay.
ಹಾಗೆ ಇದು ನಿಮಗೆ ಬೆಚ್ಚಗಿಡುತ್ತೆ, ಕೆಳಗಡೆ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಆಯಿತಾ, ಈ ರೀತಿ.
ಓಕೆ.
ಸೊ ನನ್ನನ್ನು ಕೇಳೋದಾದರೆ ಎಲ್ವರೆಗೂ ಆರಾಮ್ಸೆ ನೀವು ವೇರ್ ಮಾಡ್ಬೋದು, ಆಯಿತಾ.
Okay.
ಎಕ್ಸೆಲ್ ಈ ಪೋರ್ಷನ್ ಸಣ್ಣ ಇದೆ ಅನ್ನೋರು ಎಕ್ಸೆಲ್ ವೇರ್ ಮಾಡ್ಬೋದು. ನಾನು ತೋರಿಸ್ತೀನಿ ನೋಡಿ, ಯಾಕಂದರೆ ನೋಡಿ ಪ್ಯಾಂಟ್ ಇಷ್ಟು ಬರುತ್ತೆ,
ಓಕೆ.
ಆಯಿತಾ.
ಓಕೆ.
ಸಣ್ಣಕ್ಕಿದ್ದೀರಾ ಎಕ್ಸೆಲ್ ಅಲ್ಲಿ ಈ ಪೋರ್ಷನ್ ಕಡಿಮೆ ಇದೆ ಅನ್ನೋರು ಮಾತ್ರ ಎಕ್ಸೆಲ್ ತಗೊಳ್ಳಿ, ಇಲ್ಲಾಂದ್ರೆ ತಗೊಳಕ್ಕೆ ಹೋಗ್ಬೇಡಿ. Up To L ಸೈಜ್ವರೆಗೂ ಆರಾಮ್ಸೆ ಆಗುತ್ತೆ.
Okay. ಚೆನ್ನಾಗಿದೆ.
ಮತ್ತೆ ಎಸ್ಪೆಷಲಿ ಈಗ ಏಜ್ ಅಟೆಂಡ್ ಮಾಡಿರೋ ಮಕ್ಕಳಿದ್ದಾರೆ ಅಂದ್ರೆ ಅಂಥವ್ರಿಗೆ ಈ ತರ ಬೆಸ್ಟಲ್ಲಿ ಬೆಸ್ಟ್ ನೋಡಿ, ಆಯ್ತಾ.
ಸಖತ್ತಾಗಿದೆ.
ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಇದೆ ರಾಬಿಯಾ, ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ.
ಓಕೆ.
ಬಟ್ ನಿಜವಾಗ್ಲೂ ತುಂಬಾ ಬೆಚ್ಚಗಿಡುತ್ತೆ.
ತುಂಬ ಸಖತ್ತಾಗಿದೆ.
ಎಸ್ಸು ಎಮ್ಮು ಎಲ್ಲು ಎಕ್ಸೆಲ್ ಸಣ್ಣಕ್ಕಿರೋರು ಇದ್ದಾರೆ ಅಂದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ತಗೊಳಕ್ ಹೋಗ್ಬೇಡಿ, ಆಯ್ತಾ.
ಹ್ಞೂ, ಮೂರು ಸೈಜ್. ಓಕೆ, ಚೆನ್ನಾಗಿದೆ.
ಸೊ ನೆಕ್ಸ್ಟ್ ನೋಡೋಣ.
ಓಕೆ.
ಸೊ ಇದು ಹತ್ರದಿಂದ ಫ್ಯಾಬ್ರಿಕ್ ತೋರಿಸ್ಬಿಡು ರಾಬಿಯಾ. ಈ ರೀತಿ ಬರುತ್ತೆ ನೋಡಿ, ಇಲ್ಲೂ ಕೂಡ ಇದೇ ರೀತಿ ಇರುತ್ತೆ, ಆಯ್ತಾ.
ವೆಲ್ವೆಟ್. ಓಕೆ. ಚೆನ್ನಾಗಿದೆ ಡಿಸೈನ್.
ನೋಡಿ ಕಲರ್ ಕಾಂಬಿನೇಷನ್ ಅಲ್ಲಿ ನೋಡೋದಾದ್ರೆ ನೋಡಿ ಕಾಣಿಸ್ತಿದ್ಯಾ ಯಾವ ರೀತಿ ಇದೆ ಅಂತ?
ಸಖತ್ತಾಗಿದೆ. Bottle green colour. ಓಕೆ.
ಫರ್ರಿ ಫರ್ರಿ ಆಗಿದೆ, ನಿಮಗೆ ಚುಚ್ಚುತ್ತೆ ಅನ್ನೋ ಆ ಥರ ಪ್ರಾಬ್ಲಮ್ ಇಲ್ಲ. ಇದು ಬಂದು ಬಾಟಲ್ ಗ್ರೀನ್, ಹಾಗೆ ಇದು ನೋಡಿ grey colour, ಹಾಗೆ ಇದು ನೋಡಿ lime yellow colour, pink pink ಚೆನ್ನಾಗಿದೆ.
Grey shade, silver. ಸಖತ್ತಾಗಿದೆ. ಈ ಬ್ಲೂ ಚೆನ್ನಾಗಿದೆ.
ಸ್ಕೈ ಇದು Navy blue, Navy blue ಆಯಿತಾ.
Navy blue colour.
ಇದು ಬಂದು ಒಂಥರ ಬ್ರೌನಿಶ್ ಕಲರ್, ಬಿಸ್ಕೆಟ್ ಬ್ರೌನ್ ಅಂತ ಹೇಳ್ಬೋದು. ಹಾಗೆ ಬ್ಲೂನಲ್ಲಿ ಇನ್ನೊಂದು ಫ್ಯಾಮಿಲಿ ಬರುತ್ತೆ. ಈ ಕಲರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಓಕೆ, ತುಂಬ ಸಖತ್ತಾಗಿದೆ. ತುಂಬ ಚೆನ್ನಾಗಿದೆ.
ಇದು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಸಖತ್ತಾಗಿದೆ ಈ ಕಲರ್.
ಕಲರ್ ಅಂತೂ ಇನ್ನೂ ಚೆನ್ನಾಗಿದೆ, ಇದೊಂಥರ ಡಿಫ್ರೆಂಟ್ ಆಗಿದೆ, ಗ್ರೇ ಕಲರ್.
ಡಿಫ್ರೆಂಟ್ ಆಗಿದೆ ಕಲರ್ ನೋಡಿದ್ರೆ.
ಇದು ನೋಡು ರಬಿಯಾ, ಇದು ಬಂದು ಪಿಂಕಿಶ್ ಲೈಟಿಶ್ ಪಿಂಕ್ ಕಲರ್.
ಸಖತ್ತಾಗಿದೆ ಈ ಕಲರು.
ನೆಕ್ಸ್ಟ್ ಇದೇನಿದೆ, ಇದು ಬಂದು ಒಂಥರ ಲೈಮ್ ಯೆಲ್ಲೋ ಕಲರ್, ನಿಯಾನ್ ಅಂತೂ ಅಲ್ಲ, ಒಂಥರ ಲೈಟಿಶ್ ಪ್ಯಾರೆಟ್ ಗ್ರೀನು ಮತ್ತೆ ಲೈಮ್ ಯೆಲ್ಲೋ ಕಲರ್. ನೆಕ್ಸ್ಟ್ ನೋಡಿ, ಇದು ನೇವಿ ಬ್ಲೂ ಕಲರ್, ಇದು ಅಷ್ಟೇ ಡೀಸೆಂಟ್ ಆಗಿ ಕಾಣುತ್ತೆ.
Okay.
Last but not the least beautiful ಆಗಿರುವಂತಹ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price at five sixty nine rupees free shipping. ಆ ಡೈಲಿ ಬೇಸಿಸ್ಗೆ ಆರಾಮ್ಸೆ ಯೂಸ್ ಮಾಡ್ಬೋದು. ಈ ಕೋಲ್ಡ್ ಸೀಸನ್ಗೆ ಮೈಕೈ ನೋವು ಬರ್ತಿದೆ, ಕಾಲು ಹಿಡ್ಕೋತಿದೆ ಅಂದ್ರೆ ಏನಿದೆ ಟೂ ಪೀಸ್ ಡ್ರೆಸ್ ಬೆಸ್ಟಲ್ಲಿ ಬೆಸ್ಟ್ ಅಂತ ಹೇಳ್ತೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you.